ನಮಸ್ಕಾರ ಮರ್ರೆ, ಹೆಂಗದೀರಾ ಎಲ್ಲರೂ? ನಾನು ನಿಮ್ಮ ಸುಜಾತ ಮಲ್ನಾಡು. ಇವತ್ತೊಂದು ತಿರ್ಗಾಟಕ್ಕೆ ಹೋಗೋಣ ಅಂತ ಹೊರಟಿದ್ದು ಮರ್ರೆ. ಕಾರ್ಕಳದಲ್ಲೊಂದು ಮದುವೆ ಇತ್ತು, ಅದಕ್ಕೆ ಹೋಗಿ ಬರೋಣ ಅಂತ ನಾನು ನಮ್ಮ ಮನೆಯವರು ಎಲ್ಲರೂ ಹೊರಟಿದ್ದೀವಿ ನೋಡಿ. ಹೋಗುವಾಗ ಜೋರು ಹಸಿವಾಗಕ್ಕೆ ಶುರು ಆಯ್ತು ನೋಡಿ. ಬೆಳಿಗ್ಗೆ ತಿಂಡಿ ತಿಂದಿರಲ್ಲ, ಬೇಗ ಹೊರಟಿದ್ವಾ. ಮತ್ತು ಹಸಿವಾಯ್ತು ಅಂತೇಳಿ ನಾವು ಕುಣಿಗಲ್ ಹತ್ರ ಹೋದಾಗ ಒಂದು ಹೋಟ್ಲು ನೋಡಿದ್ವಿ, ಅಲ್ಲೇ ತಿನ್ನೋಣ ಅಂತ ಎಲ್ಲರೂ ಹೋದ್ವಿ. ನಾವು ಹೋದಾಗ ಅಲ್ಲಿ ರೈಸ್ ಬಾತು, ಇಡ್ಲಿ ಎಲ್ಲ ಇಸ್ಕೊಂಡ್ವಿ. ರೈಸ್ ಬಾತ್ ಅಂತೂ ತುಂಬಾ ಚೆನ್ನಾಗಿತ್ತು. ಆಮೇಲೆ ಇಡ್ಲಿ ಇತ್ತಲ್ಲ, ಅದಕ್ಕೊಂಚೂರು ಬೆಣ್ಣೆ ಹಾಕಿ ಕೊಟ್ಟಿದ್ದರು, ತಟ್ಟೆ ಇಡ್ಲಿ. ಅದು ಕೂಡ ಅಷ್ಟೇ, ಸಾ ಜೊತೆಗೆ ಸಾಗು, ಚಟ್ನಿ ಎಲ್ಲನೂ ಇತ್ತು. ನಾವು ಮಕ್ಕಳು ಎಲ್ಲ ತುಂಬ ಚೆನ್ನಾಗಿ ಖುಷಿ ಪಟ್ಕೊಂಡು ತಿಂದ್ವಿ. ಯಾಕೆಂದರೆ ಅಷ್ಟು ರುಚಿ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಮತ್ತಿದೆಯಲ್ಲ, ಇದು ಚೆನ್ನಾಗಿರೋ ವಾತಾವರಣದಲ್ಲಿದೆ ನೋಡಿ. ಈ ರೀತಿಯಾಗಿ ಹೋಟ್ಲಲ್ಲಿ ಹೊರಗಡೆ ಕುತ್ಕೊಂಡು ತಿನ್ನೋದಕ್ಕೂ ಆರಾಮಾಗಿ ಜಾಗ ಮಾಡಿಟ್ಟಿದ್ದಾರೆ. ನಾವು ಮಕ್ಕಳೆಲ್ಲ ತಿಂಡಿ ತಿನ್ಕೊಂಡು ಬಂದ್ವಿ ನೋಡಿ. ನೀವೇನಾದರೂ ಈ ಕಡೆ ಕುಣಿಗಲ್ ಕಡೆ ಬಂದರೆ ಇಲ್ಲಿ ದರ್ಶನ್ ಹೋಟೆಲ್ ಅಂತ ಇರೋದು ಇದು. ಇಲ್ಲಿ ಇಡ್ಲಿ ತಿನ್ನೋಕೆ ಮರಿಬೇಡಿ, ಭಾರಿ ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ ವಾತಾವರಣನೂ ಹಾಗೆ ಚೆನ್ನಾಗಿದೆ. ಸುತ್ತಲೂ ಮರ ಗಿಡಗಳೆಲ್ಲ ಇದ್ದಾವೆ, ಕೆಳಗಡೆ ಬೆಂಚು ಚೇರು ಎಲ್ಲ ಹಾಕಿದ್ದಾರೆ. ಇಲ್ಲಿ ಬಂದರೆ ಆರಾಮಾಗಿ ಕುತ್ಕೊಂಡು ತಿಂಡಿ ತಿನ್ಕೋಬೋದು, ಏನು ಅಡ್ಡಿ ಇಲ್ಲ. ವಾತಾವರಣನೂ ಅಷ್ಟೇ ಮತ್ತು ತಿಂಡಿನೂ ಅಷ್ಟೇ ತುಂಬ ಅದ್ಭುತವಾಗಿ ಮಾಡಿದರು. ನಾವು ಕೂಡ ತಿಂಡಿ ತಿಂದುಬಿಟ್ಟು ಇನ್ನು ಹೊರಟು ಮರೆ, ತಡ ಆಯಿತು ಅಂತೇಳಿ ಸೀದಾ ಹೊರಟ್ಬಿಟ್ವು ಅಲ್ಲಿಂದ. ನಾವು ಎಲ್ಲಿ ಬಂದು ಅಂತ ನೋಡ್ತಾ ಇದ್ದೀರಾ? ನಾವಿಲ್ಲಿ ಬಂದಿರೋದು ಎಲ್ಲಿ ಗೊತ್ತಾ? ನಮ್ಮ ಮಲೆನಾಡು ಮಡಿಲಲ್ಲಿರುವಂಥ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ. ಯಾವುದಂತ ಗೊತ್ತಾಗ್ಲೇನ್ರಿ? ಅದೇ ರೀ, ಅನ್ನಪೂರ್ಣೇಶ್ವರಿ ದೇವಸ್ಥಾನ ನಮ್ಮ ಹೊರನಾಡಲ್ಲಿರುವಂಥದ್ದು. ಅಲ್ಲಿಗೆ ನಾವು ಯಾವಾಗಲೂ ಹೋಗ್ತಾ ಇರ್ತೀವಿ. ಇದು ನಮ್ಮ ಮಲೆನಾಡಿಗಂತೂ ತುಂಬ ಪ್ರಸಿದ್ಧ ದೇವಸ್ಥಾನ ಅಂತಲೇ ಹೇಳ್ಬೋದು. ಇಲ್ಲಿ ನಾವು ಬೆಳೆದಂಥ ಬೆಳೆಗಳನ್ನು ಇಲ್ಲಿ ತಂದು ಹಾಕಿದರೆ ನಮಗೆ ಬೆಳೆ ಎಲ್ಲ ಚೆನ್ನಾಗಿ ಬರುತ್ತೆ ಅನ್ನೋದು ನಮ್ಮ ನಂಬಿಕೆ. ಅದು ನಿಜವೂ ಕೂಡ. ನಾವು ಬೆಳೆದಂಥ ಬೆಳೆಗಳನ್ನು ಇಲ್ಲಿ ತಂದು ಕೊಡ್ತೀವಿ. ಇದನ್ನು ವರ್ಷಂಪ್ರತಿನೂ ಮಾಡ್ತಾ ಇರ್ತೀವಿ ನಾವು. ನಾವು ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಅಲ್ಲಿ ಪ್ರಸಾದದ ಊಟವನ್ನು ಮಾಡಿಬಿಟ್ಟು ಅಲ್ಲಿಂದ ಹೊರಟು ಹೊರಡೋಷ್ಟೊತ್ತಿಗೆ ನಮ್ಮ ಕಣ್ಣಿಗೆ ಬಿದ್ದಿದ್ದು ನಮ್ಮೂರಿನ ಬಸ್ಸು. ಏನು ರೀ ಬಸ್ ನೋಡಿ ಇಷ್ಟು ಖುಷಿ ಆಯ್ತು ಅಂತ ಕೇಳಬೇಡಿ ಮತ್ತೆ. ಯಾಕೆಂದರೆ ನಮಗೆ ಶಾಲೆ ಕಾಲೇಜಿಗೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಿದ್ದು ಇವು ಬಸ್ಗಳೇ. ಹಾಗಾಗಿ ನಮ್ಗೆ ಆ ಬಸ್ಗಳು ಕಂಡ್ರೆ ಭಾರಿ ಇಷ್ಟ. ಅದು ನಾವು ದೂರ ದೂರದಿಂದ ಈಗ ಬರ್ತಾಯಿದ್ದೀವಿ ಅಂದರೆ ಆ ಬಸ್ಗಳನ್ನು ನೋಡೋದೇ ನಮಗೊಂದು ಭಾರಿ ಖುಷಿ ಅಂತ ಹೇಳ್ಬೋದು. ಆಮೇಲೆ ನಾವು ಮನೆಯವರೆಲ್ಲ ಮಕ್ಕಳು ಎಲ್ಲ ಸೇರ್ಕೊಂಡು ಫೋಟೋ ತೆಕ್ಕೊಂಡು ಮತ್ತು ಪುನಃ ಹೊರಟಿದ್ದು ಕಾರ್ಕಳದ ಕಡೆ. ಕಾರ್ಕಳದ ಕಡೆ ಹೋಗುವಾಗ ನಾವು ಹೋಗಿದ್ದು ಕುದುರೆಮುಖದ ಕಡೆಯಿಂದ. ಅಲ್ಲಿ ಭಾರಿ ವಾತಾವರಣ ಚೆನ್ನಾಗಿರುತ್ತೆ ಮರೆ. ಅದು ಬೇರೆ ಮಳೆ ಬರ್ತಾಯಿತ್ತಾ ನೋಡಿ, ಕೆಲವು ಸಲ ದಾರಿನೇ ಕಾಣಲ್ಲ ಮರ್ರೆ, ಅಷ್ಟು ಜೋರು ಮಳೆ ಹೊಡಿತಾಯಿತ್ತು. ಆದ್ರೂ ಸ್ವಲ್ಪ ಮಳೆ ಕಡಿಮೆ ಆದ್ರ ಮೇಲೆ ನೋಡಿ ಈ ಥರ ಕಾಣುತ್ತೆ ನೋಡಿ. ಕುದುರೆಮುಖದ ಹತ್ರ ಬಂದಾಗ ನೀವು ಏನಾದರೂ ಕುದುರೆಮುಖ ದಾರಿಲಿ ಬಂದರೆ ಈ ಥರ ವಾತಾವರಣನ ನೋಡೋದಕ್ಕೆ ಮರಿಬೇಡಿ ಆಯಿತಾ. ಹೀಗೆ ನೋಡ್ಕೊಂಡು ಮುಂದೆ ಹೋದಾಗ ನಾವು ತಲುಪಿದ್ದು ಮಾಳಕ್ಕೆ. ಇಲ್ಲಿ ನೋಡು.
ತಿನ್ಬೇಡ. ಹಾಕ್ತಿದ್ದಾರೆ ಕೆರೆ ಚೆನ್ನ.
ವಾವ್, ಪೈನಾಪಲ್.
ಇದೆಯಲ್ಲ ಬಜ್ಜಿ. ಮಾಳಕ್ಕೆ ಹತ್ರ ಬರೋಷ್ಟೊತ್ತಿಗೆ ನಮಗೆಲ್ಲ ಕಾಫಿ ಕುಡಿಬೇಕನ್ನಿಸ್ತು, ಮತ್ತು ಏನಾದರೂ ತಿನ್ಬೇಕನ್ನಿಸ್ತು. ಅಲ್ಲೇ ಪಕ್ಕದಲ್ಲಿ ಬಜ್ಜಿ ಅಂಗಡಿ ಎಲ್ಲ ಕಾಣಿಸ್ಕೊಳ್ತು. ಹಾಗೆ ಬಜ್ಜಿ ತಿನ್ನೋಣ ಅಂತ ಹೋದರೆ ಇಲ್ಲಿ ಪೈನಾಪಲ್ ಎಲ್ಲ ಕಾಣ್ತಾಯಿತ್ತು. ಹಾಗೇ ಅಲ್ಲಿ ಕಾಡು ಮಾವಿನ ಹಣ್ಣು ಕೂಡ ಮಾರಕ್ಕಿಟ್ಟಿದ್ರು. ನನ್ನ ಮಗನಿಗೆ ಅದನ್ನು ಸ್ಮೆಲ್ ಚೆನ್ನಾಗಿದೆ ನೋಡು ಅಂತ ಕೊಟ್ಟರೆ ತಿಂದೇ ಬಿಟ್ಟ ಅಲ್ಲಿ. ಅದಕ್ಕೆ ನನ್ನ ತಂಗಿ ಬೈತಾಯಿದ್ಲು, ಹಣ್ಣಿಂದ ಸ್ಮೆಲ್ ನೋಡು ಅಂತ ಕೊಟ್ಟರೆ ತಿಂದೇ ಬಿಟ್ಟಿ ಅಂತೇಳಿ. ಮತ್ತು ಸ್ವಲ್ಪ ಮಾವಿನ ಹಣ್ಣನ್ನು ನಾವು ಇಸ್ಕೊಂಬಿಟ್ವಿ. ಅದ್ರ ಜೊತೆಗೇ ಅಲ್ಲಿ ಮೆಣಸಿನ್ಕಾಯಿ ಬಜ್ಜಿ ಮತ್ತು ಈರುಳ್ಳಿ ಬಜ್ಜಿನ ಮಾಡಿಕೊಟ್ರು ಮಾರ್ರೆ, ಬಿಸಿ ಬಿಸಿಯಾಗಿ.
ಸಿಟ್ಟೆ.
ಭಾರಿ ಚೆಂದ ಇತ್ತು. ನಾವು ಮಕ್ಕಳು ಎಲ್ಲ ಕೂತ್ಕೊಂಡು ಆರಾಮಾಗಿ ತಿಂಡಿ ಎಲ್ಲ ತಿಂದು ಕಾಫಿ ಕುಡಿದು ಆಮೇಲೆ ಎಲ್ಲ ತಮಾಷೆ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು.
ಹಾಂ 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 ಯಾವ್ದು
ಆಮೇಲೆ ಕಾರ್ಕಳದ ಕಡೆ ಹೊರಟ್ಬಿಟ್ವಿ.
ಅಂದ
ನೋಡಿ ಅಲ್ಲಿ ಎಷ್ಟು ತಮಾಷೆ ಮಾಡ್ತಾಯಿದ್ದಾರೆ ಎಲ್ಲರೂ ಸೇರಿಕೊಂಡು. ಕಾಫಿ ತಿಂಡಿ ಎಲ್ಲ ತಿಂದಾದ್ರ ಮೇಲೆ ಇಲ್ಲಿ ಕೂತ್ರೆ ಇನ್ನೂ ಆಗಿದ್ದ ಕೆಲಸ ಅಲ್ಲ ಅಂತೇಳಿ ತಡ ಆಗುತ್ತೆ ಅಂತೇಳಿ ಅಲ್ಲಿಂದಲೂ ಹೊರಟು ಹೊರಟ್ರ ಮೇಲೆ ನಾವು ಸೀದಾ ಹೋಗಿದ್ದು ಕಾರ್ಕಳಕ್ಕೆ. ಕಾರ್ಕಳಕ್ಕೆ ಮಾಳದಿಂದ ಹೋಗೋ ರೋಡ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ನಾವೇನಾದರೂ ಶೃಂಗೇರಿ ಕಡೆಯಿಂದ ಬರಬೇಕಂದ್ರೆ ಇದೇ ರೋಡಲ್ಲಿ ಬರೋದು ಮಾರ್ರೆ. ಇದು ಕೆರೆಕಟ್ಟೆಯಿಂದ ಹರಿಸಿ ಇಲ್ಲಿ ಬರುತ್ತೆ. ರೋಡ್ ಮಾತ್ರ ಭಾಳ ಚೆಂದ ಮಾಡಿಟ್ಟಿದ್ದಾರೆ. ಮಳೆಗಾಲದಲ್ಲ ಹೋಗುವಾಗ ಸ್ವಲ್ಪ ಜಾಗ್ರತೆಯಲ್ಲಿ ಹೋಗಿ, ಭಾರಿ ಫಾಸ್ಟಲ್ಲೆಲ್ಲ ಓಡ್ಸೋಕೆ ಹೋಗ್ಬೇಡಿ. ಹಂಗೆ ಹಿಂಗೆ ನೋಡ್ತಾ ನೋಡ್ತಾ ನೋಡಿ ಕಾರ್ಕಳ ಬಂದೇ ಬಿಡ್ತು. ಕಾರ್ಕಳದಿಂದ ಸ್ವಲ್ಪ ಮು ಇನ್ನು ಮುಂದಕ್ಕೆ ಹೋಗಬೇಕಿತ್ತು, ಹಾಗಾಗಿ ಹೋಗ್ತಾ ಇದ್ದೀವಿ ನೋಡಿ. ಇಲ್ಲಿ ಹೋಗುವಾಗ ದಾರಿಲಿ ನಮ್ಮ ದೊಡ್ಡಮ್ಮನ ಮನೆ ಹತ್ರನೇ ಇಲ್ಲಿ ಒಂದು ದೇವಸ್ಥಾನ ಸಿಗುತ್ತೆ, ವ್ಯಾಘ್ರ ಚಾಮುಂಡಿ ಅಂತೇಳಿ. ದೇವಸ್ಥಾನ ಭಾಳ ಚೆನ್ನಾಗಿದೆ ಮತ್ತು ಒಳ್ಳೆ ಕಾರ್ಣಿಕದ ದೇವಸ್ಥಾನ ಅಂತಲೇ ಹೇಳ್ಬೋದು. ಆಮೇಲೆ ದೊಡ್ಡಮ್ಮನ ಮನೆ ಹತ್ರ ಬಂದು ನೋಡ್ತೀವಿ, ನಮ್ಮನ್ನು welcome ಮಾಡೋಕ್ಕೆ ಸುಮಾರು ಜನ ಬಂದು ನಿಂತಿದ್ರು ಮಕ್ಕಳೆಲ್ಲ. ಇವರು ನೋಡೋದೇ ದೊಡ್ಡ ಖುಷಿ ಅನಿಸ್ತು ನೋಡಿ. ಮಕ್ಕಳು ಸೈನ್ಯನೇ ನಾವು ಬರೋದನ್ನು ಕಾಯ್ತಾ ಕೂತಿತ್ತು ನೋಡಿ.
ನಾಯಿ. ಹಾಂ,
ಐಕೆ ಮೇ ಅಣ್ಣನ ಮಿತ್ತು ಮಿತಾಯಿ.
ಅಬ್ಬಾ ಫ್ರೆಂಡ್ಸ್, ಅಯ್ಯೋ ಅಯ್ಯೋ ಆಗಲ್ಲೊಂಜಿ ಶೇ ಅಂದು ಏತು ಜನ ಫ್ರೆಂಡ್ಸ್ ಅಲ್ಲಿ welcome ಅಂತೀನಿ.
ಲೈಟಿನ ಮೂಲ ಗಡ್ಡ ಪಂಡೆ ಯಾ ಲೈಫ್ ಈ ಪತುನು ಪೋಡಂಚಿಂದು ಅವಲ ಮಲ್ತು ಜೋಲ್ ಓಲಿ ರೊಯ್ನಿ ಜೋಲು ಮಾಮಿ.
ಅಯ್ಯೋ ಶಾಂತಕ್ಕ, ಶಾಂತಕ್ಕಂಗೆ ನಗುವೇ ನಗು. ಮಕ್ಕಳು ಬಂದಿದ್ದು ನೋಡಿ ಅಲ್ವಾ, ನಗುವೇ ನಗು, ಖುಷಿಯೇ ಖುಷಿ. ಹಾ ಹಾ ಶಾಂತ
ನೀರು
ನೋಡು, ನನಗೂ ಸಹ ಅಮ್ಮ ಆಸೆ ಮಾಡ್ತಾರೆ ಹೊಟ್ಟೆ ಕಿಚ್ಚ.
ನೋಡ್ಕೋ. ಏಯ್.
ಹಾಗೆ ದೊಡ್ಡಮ್ಮನ ಮನೆಗೆ ಹೋದ್ರ ಮೇಲೆ ಕಾಫಿ ಗಿಪಿ ಎಲ್ಲ ಕುಡ್ಕೊಂಡು ಇನ್ನು ಮದುವೆ ಮನೆಗೆ ಹೋಗ್ತಿದ್ರೆ ಹೆಂಗೆ ಅಂತೇಳಿ ಗಂಡನ್ನೊಂದ್ಸಲ ಮಾತಾಡ್ಸ್ಕೊಂಬರೋಣ, ನಾಳೆ ಮದುವೆ ಇತ್ತು, ಇವತ್ತೊಂಚೂರು ಮಾತಾಡ್ಸ್ಕೊಂಬರೋಣ ಅಂತ ಹೋದ್ವಾ. ಅಲ್ಲಿ ಇನ್ನೊಂದ್ಸಲ ಕಾಫಿ ಜ್ಯೂಸು ಎಲ್ಲ ಕುಡ್ಕೊಂಡು ಮನೆಗೆ ಬಂದು ಮಾರ್ರೆ. ಹಾಗಾದರೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ, ಹೋಗಿ ಬರಲಾ? ನಮಸ್ಕಾರ.